ಹೊಸ ವರ್ಷ
ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಜೀವನದೊಳಗೆ ಖುಷಿ, ನೆಮ್ಮದಿ, ಶಾಂತಿ, ಸಮಾಧಾನ ಕೊಡ್ಲಿರಿ ದೇವ್ರ. ಹೊಸ ವರ್ಷ ಎಲ್ಲರಿಗೂ ಶುಭವಾಗಲಿ. ಇವತ್ತೇನ್ ಮಾಡಕತ್ತೀವಿ ನಾವು? ಹೊಸ ವರ್ಷ ಬಂದೈತಿ ಈಗ. ಹೊಸ ವರ್ಷಕ್ಕ ಸೆಲೆಬ್ರೇಟ್ ಮಾಡೋಣ ನಾವು.
ಹ್ಮ್ ಹೊಸ
ಕೇಕ್ ಮಾಡೋಣ ರೀಪ.
ಫಸ್ಟ್ ಕೇಕ್ ಮಾಡೋಣ ಪಪ್ಪು.
ಹಾ, ಕೇಕ್ ನಮ್ಮ ಆರಿಪಾರಿ ಭಾಳ ಚಲೋ ರೀ ಮಾಡ್ತಾಳ. ನೋಡೋಣ ಬರ್ರಿ, ಏನೇನ್ ಮಾಡ್ತಾಳ, ಹೆಂಗ್ ಹೆಂಗ್ ಮಾಡ್ತಾಳ ಅಕ್ಕಿ ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ.
ಪು, ಯಾವ ಕೇಕ್ ಮಾಡಾತೀರಿ?
ಹಾ, ಇದು Pastry ವಾ ಇದು
Pastry cake.
ಪೇಸ್ಟ್ರಿ ಕೇಕ್.
ಪೇಸ್ಟ್ರಿ ಕೇಕ್ ಮಾಡಾಕತ್ತೀವಿ. ಹೊಸ ವರ್ಷ ಸಂಬಂಧ ಮಾಡತ್ತೀವಿ ನೋಡ್ ನಾವು ಸಾನಿಯ.
ಹೊಸ ವರ್ಷದ ಹೊಸ ಕೇಕ್ ಮಾಡತ್ತೀವಿ.
ಹೌದೇನಾ?
ಹೊಸ ಕೇಕ್ ಮಾಡಾಕತ್ತೀವಿ. ಅದಕ್ಕ ಆರಿಫಾ ಬಂದಾಳ ಗೆಸ್ಟ್ ಆಗಿ. ಆಕಿ ಕಡೆ ಮಾಡಾಕ ಹಚ್ಚ ಹಚ್ಚಾಕತ್ತಿ ನೋಡ್,
ಗೆಸ್ಟ್ ಕಡೆ ಹತ್ರನು ಮಾಡ್ಸಕ್ ಹಚ್ತಾರ ಇವ್ರು.
ಮಾಡಾಕ ಹಚ್ಚಾಕತ್ತೀನಿ.
ಗೆಸ್ಟ್ ಆಗಿ ಒಂದ್ ಸ್ವಲ್ಪ ಕೈ ರುಚಿ ಚಲೋ ಇರ್ತದ ಅಂತ ಮಾಡ್ಸೋದ.
ಹಾ, ಅದ್ರ ಸಂಬಂಧ.
ಹಾ ಹಾ ಮತ್ತೇನ್
ಇವಾಗ ಇದಕ್ಕ ಒಂದ್ ಕಪ್ ಆಗುವಷ್ಟು ಮೊಸರು ಹಾಕೊಳ್ಳೋಣ ಫಸ್ಟಿಗೆ.
ಮೊಸರು ಹಾಕೋ ಆರಿಫಾ ನೀ. ಮಿಕ್ಸ್ ಮಾಡ್ಲೇನ ಆರಿಫಾ ಇದನ್ನ?
ಬ್ಯಾಡ ತಡಿ ಪಪ್ಪು, ಇದು ಹಾಕಿ ಸಕ್ರಿ.
ಸಕ್ಕರೆ ಹಾಕ್ಲೆ?
ಹಾಂ, ಸ್ವಲ್ಪ ಹಾಕು.
ಎಷ್ಟು? ಒಂದು ಕಪ್ ಅಷ್ಟೆ? ಎಷ್ಟು ಹಾಕ್ತೀನಿ ನೋಡ.
ಸಕ್ರೆ ಪುಡಿ ಐತ್ರಿ ಇದು.
ಸಕ್ಕರೆ ಪುಡಿ ಮಿಕ್ಸಿ ಒಳಗೆ ಹಾಕೊಂಡಿದ್ದದು ಸಕ್ಕರೆ ಪುಡಿ.
ಇವಾಗ ಮಿಕ್ಸ್ ಮಾಡಿ ಪಪ್ಪು.
ಮಿಕ್ಸ್ ಮಾಡ್ಲೆ ಅಲ್ಲ?
ಪುಪ್ಪುಗ್ ಮಿಕ್ಸ್ ಮಾಡೋ ಕೆಲಸ ಎಲ್ಲ ಮಸ್ತ್ ಬರುತ್ತೆ ನಾವು.
ಮತ್ತೆ ಮಸ್ತ್ ಬರ್ತದೆ ಮಿಕ್ಸ್ ಮಾಡೋದು.
ಬೇಕಂದ್ರೆ ಆಮೇಲೆ ಸಕ್ರೆ ಹಾಕೋಬೋದು.
ಹ್ಞೂ ಅರಿಪ, ಸಕ್ಕರೆ ಅದಕ್ಕೆ ಹಾಕೋಬೇಕು ನಾವು, ಕಡಿಮೆ ಆಕೈತೆ ಅದು, ಸ್ವೀಟ್ ಕಡಿಮೆ ಆಕೈತಿ.
ಹಾಂ ಹಾಂ ಸ್ವೀಟ್ ಕಡಿಮೆ ಅಂದ್ರೆ ಹಾಕೋಬೋದು.
ಹ್ಞೂ
ಇದ್ ಏನ್ ಮಾಡಾಕಪ್ಪ ಈಗ?
ಹಾಂ, ಕ್ರೀಮ್ ಮಾಡ, ಕೇಕಿಂಗ್ ಕ್ರೀಮ್ ಇದು.
ಕ್ರೀಮ್ ಮಾಡಾಕ? ಹೌದೇನಾ?
ಹ್ಞೂ,
ಹ್ಞೂ
ಇವಾಗ ಇಲ್ಲೇ ಅದ ಒಂದು ಕಪ್ ಆಗೋಷ್ಟ ಮೈದಾ ಹಿಟ್ಟು ತಗೊಂಡೆ ಪಪ್ಪು.
ಮೈದಾಟನ ಅರಿಪ ಅದು. ಹ್ಞೂ, ಹಾಕೊಂಬಿಡುವ.
ಹಾಂ, ಮೈದಾ ಹಿಟ್ಟಿದ ಅದ ಹಾಕ್ತೀನಿ ತಡಿ.
ಹ್ಞೂ, ಸಾನಿಗೆ ಹಾಕೊಂಡು
ಇದು ಜಸ್ಟ್
ಸಾನಿಗೆ ಹಾಕೋ.
ಹಾಕೊಂಬಿಡು.
ಕ್ರೀಮ್ ಮಾಡಾಕಷ್ಟ.
ಹ್ಞೂ, ತೊಳಗೆ ಸಾನು ಸರಿಪ, ತೊಳಗಟ್ಟ ಸಾನು.
ಹ್ಞೂ,
ಹಾಂ,
ಇಲ್ಲೇ ಮತ್ತೊಂದು ಕಪ್ಪ ಮೈದಾ ಹಿಟ್ಟು ತಗೊಂಡಿದ್ವಿ ನಾವು.
ಎರಡನೇ ಕಪ್ಪನೇ ಇದು ಅರಿಪ ಈಗ.
ಹಾಂ, ಎರಡು ಕಪ್ ಹಾಕ್ಬೇಕು ಪಪ್ಪು ಮೈದಾ ಹಿಟ್ಟು.
ಎರಡು ಕಪ್ ಹೌದನಾ? ಹ್ಞೂ, ಹಾಕೋರ್ವ.
ತಡಿ, ಇದು ಮಾಡ್ತೀನಿ, ಮಿಕ್ಸ್ ಮಾಡುವಂತೆ.
ಸಾನಿಗೆ ಹಾಕ್ಬಿಟ್ಟು ಅರಿಪ ಎಲ್ಲ ಮಿಕ್ಸ್ ಮಾಡ್ಕೊಲೆ.
ಹಾಂ, ಮಿಕ್ಸ್ ಮಾಡಿ ಪಪ್ಪು. ಈಗ ಈಗೆಲ್ಲ ಅದಾಗ ಸಕ್ರೆ ಆಮೇಲೆ ಮೊಸರು.
ಅರಿಪ, ಇದು ಒಣದಾತಲ್ಲ, ಒಣದಾತಲ್ಲ ಇದು.
ಹಾಂ, ಇಲ್ಲ ಇಲ್ಲ, ಹಾಕ್ಬೇಕು ಇನ್ನ ಅದಕ್ಕೆ.
ಹೌದಾ?
ಹಾಂ, ಈಗ ನೆಕ್ಸ್ಟ್ ಹಾಲು ಹಾಕ್ಬೇಕು.
ಏನು ಹಾಕೋಬೇಕು ಮತ್ತೀಗ? ಹಾಲು ಹಾಕ್ಬೇಕಾ?
ಹ್ಞೂ, ಹಾಕ.
ಹಾಕ್ಲಾ? ಅರಿಪ, ಒಂದು ಕಪ್ ಅಷ್ಟು ನೋಡ ಇವು ಹಾಲು.
ಹ್ಞೂ, ಸಾಕು ಪಪ್ಪು, ಸ್ವಲ್ಪ ಸ್ವಲ್ಪ ಹಾಕಿ ಇದು ಮಾಡ.
ಮಿಕ್ಸ್ ಮಾಡ್ಲಾ?
ಹ್ಞೂ,
ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕಕ್ಕೆ ಮಿಕ್ಸ್ ಮಾಡು.
ಹಾಂ ಹ್ಞೂ
ಇದೇನೇನ್ ಆಗಾಕತ್ತ? ಒಂದ್ ಸ್ವಲ್ಪ ಸ್ವಲ್ಪ ಹಾಲು ಹಾಕಾಕ ಹಾಕಾಕ ಹಿಂಗ್ ಮಾಡ್ಕೊಳಕತ್ತಿರ.
ಹಾಂ, ಹಿಂಗೆ ಮಾಡ ನೋಡಿ ಸಾನಿಯಾ. ಕೇಕ್ ಭಾರಿ ಆಕೈತಿ ಇದು.
ಗಂಟೆ ಗಂಟೆ ಇರಬಾರ್ದು ಅದು.
ಇಲ್ಲಿ ಗಂಟ್ ಗಂಟ್ ಕಾಣತೈತಲ್ಲ, ಹಂಗಿರ್ಬಾರ್ದು ಪುಪ್ಪು.
ಹಾಂ,
ಇರ್ಬಾರ್ದತ್ ನೋಡ್ವಾ. ಅರಿಪ, ಒಂದು ಮೊಟ್ಟೆ ಹಾಕೋಲಿ?
ಹ್ಞೂ ಹ್ಞೂ ಹಾಕಿದ್ರು ನಡೀತೈತಿ ಪಪ್ಪು, ಹಾಕ್ಲಿಲ್ಲ ಅಂದ್ರೂ ನಡಿತೈತಿ.
ಹಾಕ್ಲಿಕ್ಕೆ ನೋಡ್ತೈತಿ, ಅವ್ರವ್ರ ಇಷ್ಟ ಅದು.
ಅದೊಂದು ಆಪ್
ಹಾಂ, ನಾವು ಹಾಕಿದ್ದಿಲ್ಲ,
ಯಾಕಂದ್ರೆ ಒಬ್ರು ಮೊಟ್ಟೆ ತಿಂತಾರ, ಒಬ್ರು ಉಣ್ಣಂಗ್ ತಿನ್ನಂಗಿಲ್ಲ, ಹೌದಿಲ್ಲ?
ತಿನ್ ತಿನ್ನಂಗಿಲ್ಲ. ಹೌದು, ಹ್ಞೂ, ನಡಿತೈತಿ.
ನಡಿತೈತಿ, ಹಾಕಿದ್ರು ನಡಿತೈತಿ, ಹಾಕ್ಲಿಕ್ಕಂದ್ರೂ ನಡಿತೈತಿ.
ಅದೆಲ್ಲ ಪೂರ್ತಿ ಮ್ಯಾಶ್ ಮಾಡ್ಕೊಂಡ್ ಆದ್ಮೇಲೆ ಈ ರೀತಿ ಎಗ್ ಹಾಕೋಬೇಕೇನ್ ಪುಪ್ಪು ಅದ್ರೊಳಗ?
ಹಾ, ಹಾಕೋಬೇಕು.
ವಾವ್, ಕಲರ್ ಆಗಾಕತ್ತಿದ.
ಅದೇನು ಹಾಕೋಬೇಕಂತಿಲ್ಲ ಸಾನಿಯಾ, ಆಪ್ಷನಲ್ ಅದು.
ಹ್ಮ್, ಆಪ್ಷನ್ ಒಳಗೈತೇನ ಅದ?
ಈಗ ಒಬ್ರು ಮೊಟ್ಟೆ ತಿನ್ನಂಗಿಲ್ಲ, ಹಾಕೋಬೇಕಂತಿಲ್ಲ.
ಹ್ಞೂ
ಇದು ನೋಡ, ತಿನ್ನು ಸೋಡಾ ಇದು ಹಾಕೊಳಕತ್ತೀನಿ.
ಹ್ಞೂ
ಆಮ್ಯಾಗ ಇದಕ್ಕೆ ಏನಂತಾರ?
ಬೇಕಿಂಗ್ ಪೌಡ್ರ್.
ಬೇಕಿಂಗ್ ಪೌಡ್ರ್ ಅಂತಾರನ, ಅದನ್ನು ಹಾಕೋತೇನೆ.
ಹ್ಞೂ, ಅದನ್ನ ಹಾಕು.
ಅದೆಷ್ಟು ಹಾಕೋಲಿ ರೀಪ?
ಅದು ಅಷ್ಟು ಹಾಕೋಬೇಕು.
ಇಷ್ಟು ಹಾಕೋಲಿ?
ಹಾಂ, ಅರ್ಧ ಚಮಚದಷ್ಟು.
ಹ್ಞೂ, ಹ್ಞೂ ಎಲ್ಲ ಪೂರ ಮಿಕ್ಸ್ ಮಾಡ್ಕೊಂಬಿಡಾರಿಪ್ಪ ಅದನ್ನು.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದು ಮತ್ತೆ. ಆಮೇಲೆ ಪೈನಾಪಲ್ ಎಸೆನ್ಸ್ ಹಾಕೋ ಪಪ್ಪು.
ಅದನ್ನು ಹಾಕ್ಲಿ.
ಹ್ಞೂ
ಎಲ್ಲೈತದ? ಇಲ್ಲೇ ಐತದ.
ಅಯ್ಯ, ಮತ್ತಿದು ಪೈನಾಪಲ್ ಕಲರ್ ಇಲ್ಲಲ್ಲ.
ಎಷ್ಟು ವಾ
ಹಾಕಿ ಒಂದು ಮೂರು ನಾಲ್ಕು ಡ್ರಾಪ್ಸ್ ಹಿಂಗೆ ಮಾಡಿ ಪಪ್ಪು, ಅದು ಬರ್ತೈತಿ. ಹಾಂ
ಬೀಳೋದಲ್ಲ ರೀಪ. ಹಾಂ, ಬಿತ್ತು. ಒಂದು, ಎರಡು, ಮೂರು,
ಎರಡು.
ಮೂರು ನಾಲ್ಕು
ನಾಲ್ಕು, ಐದು, ಸಾಕನಾ ರೀಪ?
ಹ್ಞೂ ಸಾಕು ಸಾಕು.
ವಾವ್, ಸ್ಮೆಲ್ ಬರಾಕತ್ತ.
ಎಷ್ಟು ಚಲೋ ಬರತ್ತೆ ನೋಡಿ ಸ್ಮೆಲ್.
ಉಪ್ಪು ಎಣ್ಣೆ ಹಾಕ, ಎಣ್ಣೆ ಹಾಕಿಲ್ಲ ನಾವು.
ಎಣ್ಣೆ ಹಾಕ್ಲಿ ಯಾರಪ್ಪ?
ಹ್ಞೂ
ಅರಿಪ, ಎಣ್ಣೆ ಹಾಕಿದ್ದಿಲ್ಲ ಅಲ್ಲೇವಾ?
ಹ್ಞೂ
ಆ ಲಗುನ ಲಕ್ಷ ಬಂತು, ಚಲೋ ಆತ್ ನೋಡು.
ಚಲೋ ಆತು.
ನಿನ್ನ ಹಾಕ್ಲಾತ ಕೇಕ್ ಮಾಡಕತ್ತಿದ್ವಿ,
ನೀವೆಲ್ಲ ಕುರು ಬರು ಕುರು ಹಚ್ಚಿರೋ ಏನ್ ನನಗೆ ತಿಳಿಯಾತೇ ಇಲ್ಲ.
ತಿಳಿಯವಲ್ದಾರಿಪ್ಪ. ಮತ್ತೆ ಗಬ್ಬಕ್ಕ ಲಕ್ಷ ಆತ ಹಾಕಿದ್ವಿ ನೋಡ್ವಾ.
ನನಗೆ ಲಕ್ಷ ಆತ್ ಮತ್ತ ಇಲ್ಲ ಚಲೋನ ಹಾಕಿ ಬೇಡ ಬೇಡ ಸಾಕು ತಿಳಿ.
ಮತ್ತೆ ಹಾಕ್ಲ ಎಣ್ಣೆ? ಸಾಕ?
ಅಭಿಯೇ ದಾಲ
ನೀ ಸುಮ್ಮನೆ ಕುಂದ್ರ ಅಮ್ಮವ, ನೀ ಏನ ಅಮ್ಮ ವಟ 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 ಹಚ್ಚ
ಈಕೆ ಅಮ್ಮನ ಒಟ್ಟ ಒಟ್ಟ ಹಚ್ಚಾಳಿಲ್ಲ.
ಯಾ ಅಪ್ಪ, ಇದು ಕ್ರೀಮ್ ಏನ ಅದ್ರ
ಐತಿ.
ಹಾ ಹಾ ಹೋಗ.
ಮ್ಯಾಲ ಹಚ್ಚೋದ? ಹಾ,
ಕೇಕ ಇದು
ಕೇಕ್ ಮಾಡೋದೇನಿದ?
ಕೇಕ್ ಕೇಕ್ ಮಾಡ್ಲಾರ ಕೇಕ್ ಮಾಡ ಕ್ರೀಮ್ ಮಾಡ್ತೇನ?
ಕೇಕ್ ಮಾಡಾಕತ್ತೇವೆ ನಾವು.
ನಮಸ್ಕಾರ.
ಏನಾತ್ ಪಪ್ಪು?
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮ ಎಲ್ಲರಿಗೂ ನಮಸ್ಕಾರ ಅಂತ ಹೇಳಕತ್ತಾಳ್ರಿ. ನಮ್ಮ ಅಮ್ಮಗ ಒಂದ್ ಲೈಕ್ ಕೊಡ್ರಿ ಫ್ರೆಂಡ್ಸ್. ಅರಿಪ, ಇದ್ರೊಳಗ ನಾವೇ ಕೇಕ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಇದ್ರೊಳಗೆ ನೋಡಿ, ನಾ ಎಣ್ಣೆ ಹಾಕೊಳಕತ್ತೀನಿ ಈಗ.
ಸೊರ್ಕೊ ಪಪ್ಪು ಎಲ್ಲ
ಎಲ್ಲ ಸೋರ್ಕೊಂಬಿಡ್ತೇನೆ ನೋಡಿ, ಎಲ್ಲ ಕಡೆನೂ ಸೋರ್ಕೊಂಬಿಡ್ತೇನೆ.
ಸೈಡ್ ಎಲ್ಲ ಹಚ್ ಪಪ್ಪು.
ಪಪ್ಪು, ನೆಕ್ಸ್ಟ್ ಏನ್ ಹಾಕೊಳ್ಳೋದು ಇದ್ರ ಮ್ಯಾಗ?
ಹ್ಞೂ ನೆಕ್ಸ್ಟ್ ಮೈದಾ ಹಿಟ್ಟು ಹಾಕೋತೇನೆ ನೋಡಿ.
ಕ್ಯಾ ದಾಲ
ಅರಿಪ ನೋಡಿ, ಹಿಂಗೆ ನಮ್ಮ ಮೈದಾ ಹಿಟ್ಟು ಹಾಕೊಳ್ಳೋದು ಹಾಕೋಲೆ.
ಹ್ಞೂ ಹ್ಞೂ ಸ್ವಲ್ಪ ಹಾಕ್ ಹಾಂ ಹಾಕು ಪಪ್ಪು.
ಹಾಂ, ಇದೇನು ಮಾಡ್ಕೊಳ್ಳೋದು ಈಗ?
ಹಿಂಗೆ ಮಾಡ್ಬೇಕಿದು ಹಾಕ ಅನ್ಕೊಂತದ ಹಂಗೆ.
ಅಂಟ್ಕೊಂಡ್ಬಿಟ್ಟದಲ್ಲ ಅದು.
ಪುಪ್ಪು, ಇದೇನೆಲ್ಲ ಬೆಳಗಾಗ್ಬಿಟ್ಟೈತಲ್ಲ.
ಹಾಂ ಇದಕ್ಕೆ ನಾವು ಮೈದಾ ಹಿಟ್ಟು ಎಲ್ಲ ಸೊರ್ಕೊಂಡಿವಿ ಪಪ್ಪು.
ಹೌದು ಹೌದು, ಅದು ಬೆಳಗ್ಗೆ ಮಾಡ್ಕೊಂಡೇವು ನಾವು, ಸೋರ್ಕೊಂಡ್ಬಿಟ್ಟೇನಿ. ಹಾಂ, ಇದ್ರ ಹಾಕ್ತೇನೆ ನೋಡ್ವಾ.
ಅದಿಡು ಡಬ್ರಿ ಬಿಸಿ ಮಾಡ.
ಈಗ ನೋಡ್ರಿ, ಒಂದ್ ಡಬ್ರಿ, ಅದ್ರೊಳಗ ಒಂದ್ ಸ್ಟ್ಯಾಂಡ್, ಮತ್ತೆ ಅದ್ರೊಳಗ ಇದ ಇದಕ್ಕೇನಂತಾರ, ಡಬ್ಬಿ ಇಟ್ಕೊಳತ್ತಾರ.
ಹಾಂ ಅರಿಪ,
ಹಾಂ
ಮತ್ತೀಗ ನೆಕ್ಸ್ಟ್
ಬೆಟ್ರ್ ಹಾಕೋತ್ಯಾ?
ಹಾಂ ಹಾಕೊಂಡು ಪಪ್ಪು ಕ್ರೀಮ್.
ಕ್ರೀಮ್ ಅನ್ನೋದು. ಹ್ಞೂ
ಕ್ರೀಮ್ ಅಲ್ಲ, ಬೇಸಿಂಗ್. ಇಲ್ಲ ನೋಡ್ರಿ, ಇವಾಗ ನಾವು ಕ್ರೀಮ್ ಎಲ್ಲ ಹಾಕಿದ್ ಇದ್ರೊಳಗ. ಇದು ಡಬ್ರಿ ಒಳಗ ಇಟ್ಬಿಡೋಣ್ರಿ ಇದು. ಪಪ್ಪು ಡಬ್ರಿ ಒಳಗೆ ಇಡ ಬಾ ಇಲ್ಲಿ.
ಬಿಸಿ ಆಗೈತಿ.
ಇಟ್ಬಿಡ್ಲಾ ಅರಿಪ?
ಹ್ಞೂ
ಸರ ಕೆಲಸ ನೀ ಅರಪಿ.
ಏ ಲಾಟ್ ಮಾಯಿತು.
ಹಾ ಪುಪ್ಪು, ನಾ ಕಾಯತೀನಿ. ಉ
ಹಾಂ,
ಹ್ಞೂ ಇವಾಗ ನೋಡ್ರಿ, ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಇದನ್ನ ಬೇಯಿಸ್ಕೊಂಡ್ಬಿಡೋಣ್ರಿ. ಇಡು ಪಪ್ಪು.
ಅದ್ರ ಮ್ಯಾಗ ಒಂದು ಕುಂಕಲ್ ಬಿಡ ಅರಿಪ.
ಇಲ್ಲೇ ಸೈಡ್ ಅಂತ ಹವಾ ಹೋಕೇತಿ.
ಇಲ್ಲ ಇಲ್ಲ, ಅದು ಅದಕ್ಕೂ ಬಿಡಂಗಿಲ್ಲ ನಾವು. ಅದು ಹೋತಂದ್ರೆ ಅದಕ್ಕೆ ಐತ್ ನೋಡಿ ಅದಕ್ಕೆ.
ಹಾಂ ಪುಪ್ಪು, ಅದು ಕೇಕ್ ರೆಡಿ ಆಗೋವರೆಗೂ ನಾವಿಲ್ಲಿ ಇದು ಮಾಡ್ಕೊಂಬಿಡೋಣ ಗೋಬಿ ಮಂಚೂರಿ.
ಹಾಂ ಹ್ಞೂ ಅರಿಪ, ಗೋಬಿ ಮಾಡ್ಕೊಂಬಿಡಣ ಅರಿಪ.
ಹಾಂ
ಡ್ರೈ ಗೋಬಿ ಮಾಡ್ಕೊಳ್ಳೋಣ ಇವತ್ತು. ಶಿಸ್ತ ಪಾರ್ಟಿ ಇವತ್ತು.
ಡ್ರೈ ಹೌದಾ?
ಕೇಕ್, ಗೋಬಿ ಮಂಚೂರಿ, ಇದು ಡ್ರೈ ಗೋಬಿ ನ್ಯೂ ಇಯರ್ party
ನ್ಯೂ ಇಯರ್ ಪಾರ್ಟಿ.
ಮತ್ತೆ ಜ್ಯೂಸ್
ಮಾಡ್ಕೊಳ್ಳೋಣ. ಜ್ಯೂಸೂನು ಇಲ್ಲ, ಜ್ಯೂಸ್ ಇಲ್ವಾ?
ಎದಕ್ಕೆ?
ಜ್ಯೂಸ್ ಗೀಸ್ ಇಲ್ಲ, ಇದಷ್ಟೇ.
ನೀ ಕುಡಿತಿ ಅಂದ್ರೆ ಹಗಲ್ಕಾಯಿ ಜ್ಯೂಸ್ ಮಾಡ್ಕೊಡ್ತಾವ ಪಪ್ಪು.
ಕುಡಿತೇನ ಸಾನಿ?
ಕುಡಿತೇನ್ ತಗೋ ಪಪ್ಪು, ನೀ ಮಾಡ್ಕೊಟ್ಟಿದ್ದೆ ಹೆಚ್ಚು, ನಾ ಕುಡಿಯೋದು ಹೆಚ್ಚು.
ಅಬ್ಬ ಅಷ್ಟು ಕುಡಿತೆ? ಹಾಂ ಅರಿಪ, ನಡಿ ಈಗ ಇದಕ್ಕೆ ಏನೇನು ಬೇಕಂತ ಹಾಕೊಂಬಿಡ ಸಾಮಾನು.
ಹಾಂ ಹಾಂ ಪಪ್ಪು, ಇದು ಕೊಡಿಲ್ಲ ಒಂದು ಚಮಚ.
ಹ್ಞೂ ಏನು ಕೊಡಲಿ? ಹಾಂ, ಮೈದಾ ಹಿಟ್ಟು ಹಾಕೋತಿ?
ಇದಕ್ಕೆ ಮೈದಾ ಹಿಟ್ಟು ಹಾಕೊಳ್ಳೋಣ ಫಸ್ಟ್. ಹ್ಞೂ
ಹಾಕೊಂಬಿಡು.
ಎಷ್ಟು ಸ್ಪೂನ್ ಅದ? ಎಷ್ಟು ಸ್ಪೂನು?
ಹ್ಞೂ ಒಂದು ನಾಲ್ಕರಿಂದ ಐದು.
ಐದಾ?
ಹ್ಞೂ ಇವಾಗ ನಾವಿಲ್ಲಿ ಮೈದಾ ಹಿಟ್ಟು ಹಾಕೊಂಡಿರಿ.
ಹ್ಞೂ ಹಾಕೊಂಡ್ ಹ್ಞೂ
ಇವಾಗ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಳ್ಳೋಣ.
ಹ್ಞೂ ಹಾಕೊಂಬಿಡಾರಿಪ್ಪ.
ನಾಮ ಉಲ್ಟಾ
ಕ್ರಿಸ್ಪಿ ಹಾಕೋ ಪಪ್ಪು, ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಂಡ್ಲಿಂದ್ರ.
ಹೌದಿಲ್ಲ, ಮಸ್ತ್ ಹಾಕವಲ್ಲ?
ಹಾಂ
ಹ್ಞೂ
ಹಾಕೊಂಡು ಇವಾಗ ಇದು ಹಾಕೊಳ್ಳೋಣ, ಅರಶಿನ, ಉಪ್ಪು, ಖಾರ.
ಹ್ಞೂ ಹಾಂ ಹಾಕ್ಲಾರಪ್ಪ, ಒಂದು ಸ್ಪೂನ್ ಅಷ್ಟು ಹಾಕಿ ನೋಡು.
ಅರಶಿನ ಪುಡಿ ಹಾಕು ಉಪ್ಪು. ಹ್ಞೂ ಹ್ಞೂ ಉಪ್ಪು ಹಾಕೋ ಪಪ್ಪು.
ಹಾರಿಪ್ಪ, ರುಚಿ ತಕ್ಕಷ್ಟು ಉಪ್ಪು ಹಾಕೋಲ್ಲ ಈಗ ನೋಡಿ, ಸಾಕಿನಷ್ಟು.
ಹ್ಞೂ ಆಮೇಲೆ ಇದು ಹಾಕುವನ ಖಾರ.
ಹ್ಞೂ ಒಣಕಾರ ಹಾಕ್ಲಾ ಈಗ? ಇದು ನಮ್ದು ಖಾರ ಭಾಳ ಐತವ ಇದು,
ಪುಪ್ಪಲೆ ಬಾಜು ಸಣ್ಣ.
ಹ್ಞೂ ಇರಲಿ,
ಸಾಕ? ಚಲೋ ಆಕೈತಲ್ಲ ಖಾರ ಖಾರ ಆದ್ರೆ ಗೋಬಿ.
ಚಲೋ ಆಕೈತಿ.
ಮತ್ತೇನು ಹಾಕಲ್ಲ ರೀಪ?
ಕಸೂರಿ ಮೇಥಿ ಐತೆನ?
ಕಸ್ತೂರಿ ಮೆಂತ್ಯ ಐತಿ
ಸ್ವಲ್ಪ ಹಾಕು ಸ್ವಲ್ಪ.
ನೋಡಿ, ಇಷ್ಟು ಹಾಕೋಲ್ಲ.
ಹ್ಞೂ
ನಾವ್ ಇದಕ್ಕ ಬಿರ್ಯಾನಿ ಮಾಡುವಾಗ ಕಾಮ್
ಹ್ಞೂ ಸಾಕು,
ಗರಂ ಮಸಾಲ, ಧನಿಯಾ ಪುಡಿ ಏನು ಬೇಡ?
ಕಸ್ತೂರಿ ಕಾಮ್ ಕಸ್ತೂರಿ.
ಬೇಡ ಬೇಡ, ಅದೇನು ಬೇಡ.
ಪುಪ್ಪು ಆ ಕಸ್ತೂರಿ ಮೆತ್ತಿಗೆ ಹೆಂಗ ಅವಾಗ ಬಿರಿಯಾನಿ ಮಾಡುವಾಗ ಕಾಮ್ ಕಸ್ತೂರಿ ಕಾಮ್ ಕಸ್ತೂರಿ.
ಅದೇನು ಬೇಡ. ಸಾನಿಯಾ ಕಸ್ತೂರಿ ಮೆಂತ್ಯಾಗ ಹೋಗಿ ಖಾಮ್ ಕಸ್ತೂರಿ ಅಂತ. ಅರಿಪ, ನೀರು ಹಾಕ್ಲಾ ಈಗ?
ಹ್ಞೂ ಸ್ವಲ್ಪ ಸ್ವಲ್ಪ.
ಹ್ಞೂ
ಹ್ಞೂ ಸಾಕು.
ಪುಪ್ಪು ಇದಕ್ ಮಸ್ತ್ ಕಲಸ್ಕೊಂಡ್ ಬಿಟ್ಟೇರಿ.
ಹಾಂ ಹಾಂ ಕಲಿಸ್ಕೊಂಡೆ ನೋಡಾರಿಪ್ಪ ಸಾನಿಯಾ.
ಈಗ ಇದನ್ನ ಎಷ್ಟ್ ಎಷ್ಟ್ ನಿಮಿಷ ನೆನಾಕ್ ಬಿಡ್ಬೇಕು?
ಇಲ್ಲ ಇಲ್ಲ, ಈಗ ನೆನೆಗೆ ಬಿಟ್ಟಿವಿ.
ಐದು ನಿಮಿಷ ಬಿಟ್ರೆ ಸಾಕು.
ಹೌದೇನ?
ಹಾಂ, ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇವ್ ನೋಡಲ್ಲ ಆಗ್ಲೇ.
ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿವಿ ಇಲ್ಲಿ.
ಈಗ
ಅಯ್ಯ ಯಾಕೆ ಖಾಲಿ ಐತಿ ಇದು, ಎಣ್ಣೆ ಇಲ್ಲ ಇದ್ರಾಗ.
ಎಣ್ಣೆ ಹಾಕ್ತೀನಿ ತಡಿ.
ಹಾಕ್ತೆ ನೋಡಿ, ಹಾಕೊಂಬಿಡಾರಿಪ್ಪ ಎಣ್ಣೆ.
ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಣ.
ಸಾಕು ಬಿಡಾರಿಪ್ಪ, ಸಾಕು. ಅದನ್ನ ಎಲ್ಲ ಇದನ್ನ ಮಾಡಿ
ತಡಿ ಪುಪ್ಪು,
ಇವಾಗ ಎಣ್ಣೆ ಕಾದೈತ್ರಿ, ಗೋಬಿ ಹಾಕೊಂಬಿಡೋಣ್ರಿ.
ಅರಿಪ, ಒಂದ್ ಒಂದ್ ಹಾಕೋವ,
ಹಾಂ ಹಾಂ ಪಪ್ಪು,
ಮಸ್ತ್ ಆಗ್ಕೊಂಡು ನಮ್ಮ ಡ್ರೈ ಬತ್ತು.
ಡ್ರೈ
ಹ್ಞೂ
ಮುಂದಿಂದ ಒಂದ್ ಪುಪ್ಪು ಡ್ರೈ ಗೋಬಿ.
ಡ್ರೈ ಪಪ್ಪು.
ಡ್ರೈ ಗೋಬಿ ಅಂದ್ರೆ ಮಸ್ತ್ ಆಗ್ಬೇಕದು. ಅರಿಪ, ಈ ನೋಡ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ಈಗ.
ಹ್ಞೂ ಹ್ಞೂ ಮಿಕ್ಸ್ ಕರಿ ಹೋಗಿ ಸಾಕು.
ಒಳ್ಳೆ ಹಾಕೊಳತ್ತೆ ನೋಡಾರಿಪ್ಪ, ಮಿಕ್ಸ್ ಅಲ್ಲ, ಒಳ್ಳೆ ಹಾಕೊಳತ್ತೆ.
ಇವಾಗಿಲ್ಲ ನೋಡ್ರಿ, ಗೋಬಿ ಫ್ರೈ ಅದು ತಕೊಂಬಿಡೋಣ್ರಿ ಈಗ.
ಹ್ಞೂ
ಇದು
ವಾವ್, ಎಷ್ಟು ಮಸ್ತಾಗ್ಯಾವ ಅಪ್ಪ ಇವ.
ಚಲೋ ಆಗ್ಯಾವ.
ಹಾ ತಡಿ, ಟಾರ್ಚ್ ಆಫ್ ಮಾಡಿದ್ರ ಕಲರ್ ಕಾಣ್ತಾವ ತಡಿ.
ಹ್ಞೂ
ವಾವ್, ಕೆಂಪ್ ಕಾಣಾಕ್ತಾವ ಈಗ.
ವಾವ್, ಕೆಂಪು ಕಟ್ಟಿವೆ.
ಪಪ್ಪಿ ಕೊಟ್ಬಿಡ.
ನಮಗಂತೂ ಕಬಾಬ್ ಫೀಲ್ ಬರತೈತಿ ಈಗ ನೋಡ್ರಿ. ಮತ್ತೊಂದ್ಸತ ಎಲ್ಲ ಗೋಬಿನ ಬಿಟ್ಕೊಂಡಾರ ಇದ್ರೊಳಗ.
ಎಲ್ಲ ಅಲ್ಲ, ಇಲ್ಲ ಇಲ್ಲದಾವ ಇನ್ನ.
ಅಂದ್ರೆ ಇದು ಹಿಡಿಯೋ ಅಷ್ಟೆ.
ಹ್ಮ್ ಹಿಡಿಯಷ್ಟು ಹಾಕಿವಿ, ಮತ್ತೆ ಫ್ರೈ ಆಗ್ಲಿ ಅವು. ಹಾಕೋಬೇಕಾದ್ರೆ ಗ್ಯಾಸ್ ಸ್ಲೋ ಇಡ್ಬೇಕ.
ಇಲ್ಲ ನೋಡಾರಿಪ್ಪ,
ಉಪ್ಪು ಸಾಕು ಬಿಡ ಮತ್ತೆ.
ಪುಪ್ಪು ಏನ್ ಟೇಸ್ಟ್ ಮಾಡ್ಕೊಂಡ್ ಟೇಸ್ಟ್ ಮಾಡ್ಕೊಂತ ನಾಲ್ಕನೇದು ಇದು.
ಇಲ್ಲ ತಿಂತಾರೆ, ಮಸ್ತ್ ನೋಡ. ಡ್ರೈ ಗೋಬಿ ಮಸ್ತ್ ಆಗ್ತದೆ.
ಹಾ ಕೊಡ್ ಪುಪ್ಪು ಇಲ್ಲಿ ನೋಡೋಣ ಟೇಸ್ಟ್.
ಇಲ್ಲ ಅರಿಪ, ಸಾಕ್ತವ.
ಟೇಸ್ಟ್ ನೋಡಲ್ ಕೊಡ್ ಪುಪ್ಪು ಇಲ್ಲಿ.
ಹ್ಞೂ ಅರಿಪ,
ರೆಡಿ
ಆ ಇದು ಗೋಬಿ ಇದು ಮಾಡಕ್ ಉಪ್ಪು, ಡ್ರೈ ಗೋಬಿ ಮಾಡ್ಕೊಳಕ.
ಎದಕ್ಕಿದೆ ಈಗ? ಡ್ರೈ ಮಾಡ್ಕೊಳಕ. ಹಾಂ
ಹಾ ಇಲ್ಲೇ
ಪುಪ್ ಅದೆಲ್ಲ ತಕೊಂಡೇನಪ್ಪ, ಸ್ವಲ್ಪ ತೋರಿಸೋದನ.
ಹಾಂ ಎಲ್ಲ ತಕೊಂಡೆ ನೋಡಿ, ಇಷ್ಟ ಅದು ನೋಡಿ ಸಾನಿಯಾ ನಮ್ಮ
ಅವ ಒಂದ್ ಸ್ವಲ್ಪ ಜಾಸ್ತಿನ ಅದ್ವ ಎಲ್ಲ ತಿಂದ್ ತಿಂದ ಆಗ ಮಾಡ್ತಾರ ಅಷ್ಟ ಅಂದ್ರೆ ಅಷ್ಟ್ ಟೇಸ್ಟ್ ಆಗ್ಯಾವ.
ತಿನ್ ತಿನ್ ಕಲಾಸ್ ಮಾಡಿದ್ರು, ಅಷ್ಟು ರುಚಿ ಆಗ್ಯಾವ.
ಹ್ಮ್
ಹ್ಮ್ ಇವಾಗ ಎಣ್ಣೆ ಕಾದೈತಿ, ಉಳ್ಳಾಗಡ್ಡಿ ಹಾಕೊಂಬಿಡ.
ಎರಡು ಉಳ್ಳಾಗಡ್ಡಿ ಏನು ಅವು?
ಹಾ ಹಾ ಎರಡು ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಬೋದು.
ಎರಡು ಉಳ್ಳಾಗಡ್ಡಿ ಇವು. ಹ್ಞೂ ಹ್ಞೂ ಇದನ್ನ ಮಿಕ್ಸ್ ಮಾಡ್ತೀಯ ಯಾರಿಪ್ಪ?
ಹಾಂ ಮಿಕ್ಸ್ ಮಾಡ್ಕೊಪ್ಪ.
ಈಗ ನೋಡ್ರಿ, ದೊಡ್ಡ ಮೆಣಸಿನ್ಕಾಯಿ ಹಾಕೊಂಡಾರ. ಮಿಕ್ಸ್ ಮಾಡ್ಕೊಂಡ್ ಯಾಕತ್ತೇನ್ ಪಪ್ಪು?
ಹ್ಞೂ
ಪುಪ್ಪು
ಆರಿಪ, ಇದೇನಿದೆ ಈಗ?
ಟೊಮೆಟೊ ಕೆಚಪ್ ಉಪ್ಪು ಅದು.
ಟಮಾಟೆ ಕೆಚಪ್ ಹಾಕಲ್ಲ ನೋಡಿ, ಸಾಕ್ರಿ ಇಷ್ಟ?
ಹಾಂ, ಸ್ವಲ್ಪ ಹಾಕು. ಹಾಂ, ಸಾಕು ಸಾಕು.
ಒಂದು ಸ್ಪೂನ್ ಅಷ್ಟೇನದ?
ಹ್ಞೂ
ರೆಡ್ ಚಿಲ್ಲಿ ಸಾಸ್ ಇದಿರ್ಬೇಕು ನೋಡಿ ಪುಪ್ಪು, ಅದು ಅಲ್ಲಿ ತಗೋ ಅಲ್ಲ.
ರೆಡ್ ಚಿಲ್ಲಿ ಸಾಸ್ ಇಲ್ಲ ಐತವಾ. ಆಮೇಲೆ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ.
ಹ್ಞೂ, ಹಾಕೊಂಬಿಡಾರಿ.
ಸ್ವಲ್ಪ ಸ್ಲೋ ಇಡ್ರಿ ತಡಿ ಒಂದೇ.
ಸ್ಲೋ ಇಡು, ಸ್ಲೋ ಇಡು.
ಗೋಬಿ ಮಾತ್ರ ಮಸ್ತ್ ಆಗೈತೆ ನೋಡಪ್ಪ, ಒಂದ್ ಅಂಗಡಿ ತೆಗದ್ ಬಿಡು.
ಇದು ತಿನ್ನ ಇನ್ನೂ ಟೇಸ್ಟ್ ಆಕೈತೆ ತಡೀಲಿ.
ಹ್ಞೂ, ಹಾಕೊಂಬಿಡಾರಿ.
ಆಮೇಲೆ ರೆಡ್ ಚಿಲ್ಲಿ ಸಾಸ್,
ಹ್ಞೂ, ಸ್ವಲ್ಪ ಹಾಕಾರಿಪ್ಪ, ಸ್ವಲ್ಪ ಹಾಕಿ, ಸಾಕು ಸಾಕು. ಇದು ಸೋಯಾ ಸಾಸ್ ಏನವ ಇದು?
ಸೋಯಾ ಸಾಸ್ ಸ್ವಲ್ಪ ಹಾಕು.
ಹಾಕೋಲ?
ಹಾಂ, ಹಾಕು.
ದಾರ್ ಸೋಯಾ ಸಾಸ್ ಏನದು ನೋಡಿ, ಸಾಕನ?
ಹ್ಞೂ, ಸಾಕು ಸಾಕು.
ಹ್ಞೂ
ಉಪ್ಪು ಹಂಗಂದ್ರ ನ್ಯೂ ಇಯರ್ಗೆ ಏನಿದೆ?
ಇದು ಹಾಕು ಪಪ್ಪು. ಈಗ ಇದು ಮಿಕ್ಸ್ ಮಾಡ್ತೇನೆ.
ಹಾಂ, ನ್ಯೂ ಇಯರ್ ನೋಡ್ಬಾ ಇದು. ಹ್ಯಾಪಿ ನ್ಯೂ ಇಯರ್ಗೆ ಪಾರ್ಟಿ ಮಾಡಾಕತ್ತೀವಿ ನಾವು ಇವತ್ತು.
ತಮ್ಮನಾಗ ಬಿ
Party gobi manchurian, ಆಮ್ಯಾಗ ಕೇಕ್.
Happy new year.
ಇವಾಗೆಲ್ಲ Happy New year ನಾಳೆ ಐತಿ.
ರಾತ್ರಿ ಹನ್ನೆರಡು ಗಂಟೆಗೆ ಐತಿ.
ರಾತ್ರಿಲಿಂದ ಶುರು ಆತಾರಿಪ್ಪ.
ಹಾಂ,
ಆರಿಫಾಗಿ ಇವತ್ತ Happy New year.
ನನಗೆ ಇವತ್ತ Happy New year ಬಿಡಪ್ಪ.
ಮತ್ತೇನೇನು ಹಾಕೊಳತ್ತೀರಿ ಪಪ್ಪು?
ಅರ್ಶಿನ ಹಾಕೋತೆ ನೋಡಿ ಬಾಯ್.
ಹ್ಮ್
ಸ್ವಲ್ಪ ಅರಶಿನ, ಖಾರದ ಪುಡಿ,
ಹ್ಞೂ, ಸ್ವಲ್ಪ ಸ್ವಲ್ಪ ಖಾರ ಖಾರ ಪುಡಿ ಹಾಕೋತೆ ನೋಡಾರಿಪ್ಪ.
ಅದಕ್ಕೆ ಹಾಕೊಂಡಿದ್ರು ಪಪ್ಪು, ನೋಡ್ಕೊಂಡು ಹಾಕ್ರಿ.
ರೆಡ್ ಚಿಲ್ಲಿ ಸಾಸ್ ಹಾಕಿದ್ದು ಇರ್ತೈತಲ್ಲ, ಸ್ವಲ್ಪ ಹಾಕು.
ಅದ್ರ ಸಂಬಂಧ ಸಾಕ.
ಗರಂ ಮಸಾಲ ಹಾಕೋಬೇಕು.
ಸ್ವಲ್ಪ ಗರಂ ಮಸಾಲ ಹಾಕೋಲ,
ವಾಸನೆ ಬರತೈತಿ, ಅಮ್ಮ ಮುಚ್ಕೋ.
ಸ್ವಲ್ಪ ಗರಂ ಮಸಾಲ, ಆಮ್ಯಾಗ ಧನಿಯಾ ಪುಡಿ,
ಬಂದಾತ್ವ ಇದು ಗ್ಯಾಸ್.
Mummy.
ಸ್ವಲ್ಪ ಧನಿಯಾ ಪುಡಿ, ಜೀರಾ ಪುಡಿ ನೋಡಾರಿಪ್ಪ ಇದು.
ಹ್ಞೂ,
ಅಂದ್ರೆ ನಮ್ಮ ಗೋಬಿ ಹೊತ್ತು ಮಸ್ತ್ ಆಕೈತ್ವಾ.
ಮಸ್ತ್ ಆಕೈತಿ. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಂ, ಮಿಕ್ಸ್ ಮಾಡ್ಕೊಂಬಿಡಾರಿಪ್ಪ.
ಬಾಯ್.
ಅಲ್ಲೆಲ್ಲ ಯಾಸ್ಮಿನ ಏನು
ಪುಪ್ಪು ಹಬ್ಬ ಎಲ್ಲ ತಿನ್ಕೊಂತ ಮಾಡತ್ತ.
ಯಾರಿಪ್ಪ ತಿಂದಾಡ್ಲೆ?
ಉಪ್ಪು ಹಾಕ್ಲೆ
ಹ್ಞೂ ಹ್ಞೂ ಹಾಕ್ಬಿಡಾರಿಪ್ಪ.
ತಡಿವಾ.
ಹ್ಞೂ
ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ.
ಪುಪ್ಪು ಏನ್ ಪುಪ್ಪು ಅಲ್ಲಿ ಚಲಾತಿಲ್ಲ.
ಅರಿಪ್ಪ, ಡ್ರೈ ಗೋಬಿ ಎಲ್ಲ ಕೆಳಗೆ ಬೀಳಾಕತ್ತವಲ್ಲ.
ತಡಿ ತಡಿ.
ತಡಿವ.
ವಾ ಪುಪ್ಪು, ಆಪ ಮಾಡಿದ ಗೋಬಿ ಮಸ್ತ್ ಆಗೈತ್ ನೋಡ.
ಹ್ಞೂ, ಮಸ್ತ್ ಆಗೈತೆ.
ಹ್ಮ್
ಉಪ್ಪು
ವಾ ಪುಪ್ಪು, ಏನಿದೆ ನ್ಯೂ ಸ್ಟೈಲ್?
ಹ್ಞೂ, ನ್ಯೂ ಸ್ಟೈಲ್ ನೋಡಿದ ನಮ್ದು ಗೋಬಿ, ಹೊಸ ವರ್ಷ ಗೋಬಿ ಕೇಕ್ ರೆಡಿ ಆತ.
ನೀವೇ ಕದು.
ಈಗ ಎಲ್ಲಾರು ಕೂಡಿ ಪಾರ್ಟಿ ಮಾಡೋಣ್ರಿ.
ಎಲ್ಲಿ ಪುಪ್ಪು, ಗೋಬಿ ಅಷ್ಟೇ ರೆಡಿ ಆಗೈತಿ.
ಕೇಕು ರೆಡಿ ಆಗೈತೆ ಅರಿಪ ಸಾನಿಯಾ.
ಹ್ಮ್ ಈಗ ಅದನ್ನ ಡೆಕೋರೇಟ್ ಮಾಡ್ಬೇಕಲ್ಲ.
ಹಾಂ ಹ್ಞೂ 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 ಹಾಂ, ಮಾಡ್ಕೋ ಅರಿಪ.
ಪುಪ್ಪು, ನಮ್ದು ಡ್ರೈ ಗೋಬಿ ಎಲ್ಲ ರೆಡಿ ಆತ. ಇವಾಗ ಕೇಕ್ ಮೇಲೆ ಕ್ರೀಮ್ ಯೂಸ್ ಮಾಡ್ಬೇಕಲ್ಲ, ಇದು ವಿಪ್ಪಿಂಗ್ ಕ್ರೀಮ್ ಪ್ಯಾಕೆಟ್ ಇದು ಹಾಕ್ಬಿಡು. ಕ್ರೀಮ್ ಇಲ್ಲ ನಮ್ಮ ಕಡೆ.
ಎಷ್ಟು ಸ್ಪೂನ್ ಅದ?
ಹಾ, ಇದು ಒಂದು ಪ್ಯಾಕೆಟ್ ಹಾಕೋಬೇಕು, ಅಂದ್ರೆ ಕರೆಕ್ಟ್ ಆಕೈತಿ ಕೇಕಿಗೆ.
ಇಷ್ಟುನಾ? ಹೌದನಾ? ಹ್ಞೂ
ಹಾಕಿ ಇವಾಗ ಇಲ್ಲಿ ತಣ್ಣಗೈತಿ ಹಾಲ.
ಹ್ಞೂ ತನ್ನಂದು ಹಾಲು, ಫ್ರಿಜ್ ಒಳಗೆ ಇಟ್ಟಿದ್ದು ಹಾಲು.
ಹ್ಮ್
ಹಾಂ
ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟಿಗೆ.
ಹ್ಞೂ ಮಿಕ್ಸ್ ಮಾಡ್ಕೊಳ್ಳೋಣ.
ವಾವ್, ಸ್ಮೆಲ್ ಮಸ್ತ್ ಬರತೈತಿ.
ಇವಾಗ ಇದು ಕ್ರೀಮ್ ಏನು ಮಾಡ್ಕೊಳ್ಳೋಣ ಅಂತಂದ್ರೆ ಡ್ರಿಲ್ ಇದು ಮಾಡ್ಕೊಂಬಿಡೋಣ್ರಿ,
ವಿಪ್ ಮಾಡ್ಕೊ.
ಅರಿಪ, ಅದು ಡ್ರಿಲ್ ಮಿಷಿನ್ ಏನದ?
ವಿಪ್ ಮಾಡ್ಕೊಳ್ಳೋಣ. ಹಾ, ಇದು ಕ್ರೀಮ್ ಇದು ಮಾಡೋದು ಪುಪ್ಪು.
ಡ್ರಿಲ್ ಮಿಷಿನ್ ಅದ, ಕ್ರೀಮ್ ಇದು ಮಾಡೋದನ್ನ ಮಾಡಿ ಮಾಡುವ.
ಪುಪ್ಪು, ಇದು ಸಕ್ರೆ ನೀರು.
ಹ್ಞೂ ಸಕ್ರೆ ನೀರೇನ್ವಾ ಅದು?
ಹ್ಮ್ ಸ್ವಲ್ಪ ಸಕ್ರೆ ಕರ್ಗೋವರೆಗೂ ಮಿಕ್ಸ್ ಮಾಡಿ ಫ್ರೀಜರ್ ಒಳಗೆ ಇಟ್ಬಿಡ್ಬೇಕಿದ, ತಣ್ಣಗಿರ್ಬೇಕ.
ಹಾಂ,
ಅಂದ್ರೆ ಪೇ ಪೇಸ್ಟ್ರಿ ಮೇಲೆ ಹಾಕಾಕ ಚಲೋ ಆಕೈತಿದೆ.
ಚಲೋ ಆಕತೇನಾರಪ್ಪ.
ಹ್ಮ್ ಹ್ಮ್ ಇವಾಗ ನೋಡ್ರಿ, ಒಂದು ಪ್ಯಾನ್ ತೊಗೊಂಡೇನಿ.
ಹ್ಞೂ
ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಇದು ಪೇಸ್ಟ್ರಿ ಮೇಲೆ ಜೆಲ್ ಮಾಡ್ಕೊಳ್ಳೋದ್ರಿ ಇದು. ಹಾಗಾಗಿ ಇವಾಗ ಸಕ್ರೆ ಹಾಕೊಳ್ಳೋಣ್ರಿ. ನಾನು ಗ್ಯಾಸ್ ಇನ್ನೂ ಆನ್ ಮಾಡಿಲ್ಲ ರೀ, ಯಾಕಂತಂದ್ರೆ ನಾವು ಕಾರ್ನ್ಫ್ಲವರ್ ಹಿಟ್ಟು ಹಾಕ್ತೇವಲ್ಲ, ಗಟ್ಟಿ ಗಟ್ಟಿ ಆಗ್ಬಿಡ್ತೈತ್ರಿ ಮತ್ತೆ. ಹಾಗಾಗಿ ಇವಾಗ ಸಕ್ಕರೆ ಹಾಕೀನಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಳ್ಳೋಣ್ರಿ. ಹ್ಞೂ ಇವಾಗ ನೋಡ್ರಿ, ನಾನು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದೆ. ಸ್ವಲ್ಪ ಸಕ್ಕರೆ ಕರ್ಗೈತ್ರಿ ಇಲ್ಲಿ. ಇವಾಗ ಏನು ಮಾಡೋಣ ಅಂತಂದ್ರೆ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ್ರಿ. ಇವಾಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡೇನ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊತ ಇರೋಣ್ರಿ, ಯಾಕಂತಂದ್ರೆ ಭಾಳ ಗಟ್ಟಿ ಆಗ್ಬಿಡ್ತೈತ್ರಿ ಅದ. ಗಟ್ಟಿ ಆಗಾಕ ನಾವು ಬಿಡಬಾರ್ದ್ರಿ. ಹಾಗಾಗಿ ಇವಾಗ ನೋಡ್ರಿ, ಇದ್ರೊಳಗೆ ಪೈನಾಪಲ್ ಎಸೆನ್ಸ್ ಹಾಕೊಳ್ಳೋಣ್ರಿ. ಹಾಕಿ ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಒಂದು ಚುಟಿಗೆ ಅಷ್ಟ ಯೆಲ್ಲೋ ಫುಡ್ ಕಲರ್ ಹಾಕೊಳ್ಳೋಣ್ರಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಗರ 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 ಅಂತ ಹೇಳಿ. ಅದ ಕಲರ್ ಯಾವ ರೀತಿ ಚೇಂಜ್ ಆಗತೈತೆ ನೋಡ್ರಿ. ಇಲ್ಲ ನೋಡ್ರಿ, ಇವಾಗ ಇದು ರೆಡಿ ಆತ. ತನಗಾಗಕ್ಕೆ ಬಿಟ್ಬಿಡೋಣ್ರಿ ಇವಾಗ ಇದು.
ಅರಿಪ, ಇದು ಹಿಂಗೆ ತಕೊಲ್ಲ ಈಗ.
ಹ್ಞೂ ಹಾಂ, ತಕೋಬೇಕು.
ಇದನ್ನ ಹಿಂಗೆ ಮಾಡಿ ತಡಿ, ಫಸ್ಟ್ ಇದನ್ನ ತಕೋತೇನೆ ಬಲಾರಿಪ. ಪೂರಾ ರೌಂಡಾಗಿ ಬಿಡಿಸ್ಕೋಬೇಕು ಇದನ್ನ ಮೊದ್ಲೀಗ.
ಹ್ಞೂ
ತಕೊಲ್ಲ ಯಾರಪ್ಪ?
ಹಾಂ, ಜಲ್ದಿ ಬರ್ತೈತಿ ನೋಡ್ ಪಪ್ಪ ಅದ.
ಬರ್ತೈತಿ ನೋಡಂತ ತಡಿವ.
ಬಡಿ ಇಲ್ಲಿ ಹಿಂಗೆ.
ವಾವ್ ಅರಿಪ, ಎಷ್ಟು ಮಸ್ತಾಗಿ ಬಂದೈತೆ ನೋಡಿಲ್ಲಿ.
ಹಾಂ,
ಅಲ್ಲಿ ಇಲ್ಲಿ ನಮ್ದು ಕೇಕ್ ರೆಡಿ ಆತವ.
ರೆಡಿ ಆತಾ?
ಹಾ, ಸ್ಪಾಂಜಿ ಸ್ಪಾಂಜಿ ಆಗೈತೆ ನೋಡಾರಿಪ.
ಸ್ಪಾಂಜಿ ಸ್ಪಾಂಜಿ ಸ್ಪಂಜ್ ಸ್ಪಾಂಜಿ ಹ್ಞೂ ಸೀದಾ ಹಾಕುಪ್ಪ.
ಹಾ,
ಈಗ ಡಬ್ಬ ಇದು ಮಾಡ್ತೇನ, ಹಿಂಗೆ ಹಾಕ್ಬೇಕ.
ಸೀದಾ ಹಾಕೋಣ ಈಗ? ಇಲ್ಲ ತಗೋ. ಹ್ಞೂ
ಪಪ್ಪು, ನಾವು ಕೇಕ್ ಎಲ್ಲ ಕಟ್ ಮಾಡಿಟ್ಟಿವಿ.
ಹಾಂ ಹಾಂ ಅದ ಇಲ್ಲಿ ತಗೋ ಅರಿಪ.
ಇದು ತೂತು ತೂತು ಎದಕ್ಕಾಗೈತಿ ಹೇಳ ಪಪ್ಪು ಈಗ ನೀ.
ಎಲ್ಲಾರು ಮನಿ ದೋಸೆ ತೂತು,
ಆದ್ರೆ ಇದು ದಾಸಿ ಎಲ್ಲ ಕೇಕ್.
ಎಲ್ಲಾರು ಮನಿ ಕೇಕ್ ತೂತ್.
ಇವಾಗ ನಾವಿಲ್ಲಿ ಏನು ಸಕ್ರೆ ಪಾನಕ ಮಾಡಿಟ್ಕೊಂಡಿದ್ದಲ್ಲ ಹಾಕೋ.
ಸಕ್ಕರೆ ಪಾನಕ ಹಾಕೊಂಬಿಡಾರಿಪ್ಪ. ನಮ್ ಹಿರಮ್ಮ ಬಂದಾಳೆ ಗೆಸ್ಟ್ ಆಗಿ.
ಹಾ,
ಹಿರಮ್ಮ
ಅಲ್ವಾ?
ಹಿರಮ್ಗೆ ಎಷ್ಟ ಹಾಕಿ.
ಹಾ
ಇದು ಕೇಕಿಗೆ ಇದನ್ನ ಸಗರಿ ನೀರ್ ಹಾಕಲ್ಲ.
ಅಯ್ಯ ಹಾಕ್ತಾರ ನಜ್ಮಾ.
ಹಾ, ಪೇಸ್ಟ್ರಿ ಇದು.
ಇದೆಂತ ಕೇಕ್ ಯವ್ವ?
ನೀನು ಬೇಕ್ರಿ ಒಳಗೆ ಮಾಡಿಟ್ಟಿದ್ದನ್ನ ನೋಡಿ ನೀನು, ಈಗ ಮಾಡೋದನ್ನ ನೋಡಿ ನೀನು.
ಅಯ್ಯೋ,
ಚಲೋ ಐತ್ ಬಿಡ ತೂತ್ ತೂತ್ ಕೇಕ್.
ತೂತ್ ಕೇಕ್ ಅದು, ಪೇಸ್ಟ್ರಿ ಕೇಕ್. ಆ ಕೇಕ್ ತಿಂದಿರಿ, ತೂತ್ ಕೇಕ್ ತಿಂದಿರಿ.
ತೂತ್ ಕೇಕ್ ತಿಂದಿಲ್ಲ, ಈಗ ತಿನ್ರಿ.
ಈಗ ಹೊಸ ಏನ್ರಿ ಹಾ,
ಸ್ಪೆಷಲ್ ತೂತ್ ಕೇಕ್. ಆದ್ರೂ ತೂತ್ ಕೇಕ್ ಮಸ್ತ್ ಆಕೈತಿ ಪಪ್ಪು, ಯಾಕಂದ್ರೆ ಎಲ್ಲ ಬೇರೆ ಇರ್ತೈತಲ್ಲ ಅದು.
ಮಸ್ತ್ ಆಕೈತಾರಿಪ್ಪ.
ಮಾಡಾಕ ಆರಿ ಬಂದಾನ.
ಅರಿಪಾನ ಇಲ್ಲ ಇಲ್ಲ, ಚಲೋ ಮಾಡ್ತಾಳ ಆಕಿ,
ಎಡವಟ್ಟ. ಹೌದಾ? ಎಡವಟ್ಟ ಆಕತಿ ಇವತ್ತು.
ಚಲೋ ಮಾಡ್ತಾಳ ಆಕಿ ಅರಿಪ.
ಗೋಬಿ ಹಂಗಾಗಿದ್ದು ಪಪ್ಪು?
ಗೋಬಿ ಮಸ್ತ್ ಆಗೈತೆ ನೋಡರಿಪ್ಪ.
ಅರ್ಧ ತಿನ್ನೋದು ಅರ್ಧ.
ತಡಿ, ಈಗ ನಜ್ಮಾನು ನಾವ್ ಎಲ್ಲಾರು ಕೂಡಿ ಪಾರ್ಟಿ ಈಗ ಮಾಡೋಣ.
ಹೋಗ ಯವ್ವ. ಅಲ್ಲ, ಐದ್ ಗಂಟೆ ಆಗೈತಿ, ಇನ್ನು ಯಾವಾಗ ಕೊಡ್ತೀರ ನಮ್ಮ ಮಕ್ಕಳಿಗೆ?
ಮತ್ ಸಂಜೆ ಮುಂದೆ ಚಾಲು ಅದ happy ಪಾರ್ಟಿ.
ಏ ರಾತ್ರಿ ಹನ್ನೆರಡಕ್ಕೆ ಪಾರ್ಟಿ ಮಾಡೋದು ಅದು.
ರಾತ್ರಿ ಹನ್ನೆರಡಕ್ಕದ.
ಆತು, ಹನ್ನೆರಡಕ್ಕೆ ಬರ್ತಾನ.
ಬೇಡ ಬೇಡ, ಕುಂದ್ರಿಲ್ಲೇ.
ಅರಿಪ ಕ್ರೀಮ್ ಒಂದು ಹಚ್ಕೋ ಈಗ.
ಹ್ಞೂ ಕ್ರೀಮ್ ಅದ ಪಪ್ಪು, ಇದು ಮಾಡತ್ತೆ ನೋಡಿ.
ಹ್ಞೂ ಹ್ಞೂ ಅರಿಪ ಮತ್ತೊಂದು ಇದನ್ನೇ ಲೇಯರನ.
ಹ್ಞೂ ಲೇಯರ್
ಹ್ಞೂ
ಹ್ಮ್.
ಮತ್ತೊಂದು ಲೇಯರ್. ಇವಾಗ ಮತ್ತೆ ಸಕ್ಕರೆ ನೀರು ಹಾಕೊಳ್ಳೋ.
ಹ್ಞೂ ಹ್ಞೂ
ಐಫೋನ್ లేదు, ಎಂಬತ್ತು ಸಾವಿರ ಬೇಕನ? ಪಾರ್ಟಿ ಭಾಳ ಜೋರ್ ಐತ್ ಪಪ್ಪು.
ಹಾಂ, ಏನತ್ ಮಾಡಿ ನಮ್ಗೆ ನಜ್ಮಾ? Happy new year. ಜೋರದ ಪಾರ್ಟಿ.
ಚಲೋ ಆತ್ ಭಾಳ.
ಮನ್ಯಾಗಿನ ಕೇಕು, ಮನ್ಯಾಗಿಂದ ಮಂಚೂರಿಯನ್,
ಏನು ಹೊರಗಿಂದಿಲ್ಲ.
ಹೋಮ್ಮೇಡ್ ಇರುತ್ತೆಲ್ಲ.
ಒಮ್ಮೆ ರೆಸಿಪಿ.
ಹಾಂ, ಹೋಮ್ಮೇಡ್ ರೆಸಿಪಿ ಇವತ್ತೆಲ್ಲ ನೋಡಲ್. ಆರಿಫಾ, ಸಾನಿಯಾ, ಆರಿಫಾ ಎಲ್ಲ ರೆಡಿ ಮಾಡಾತ್ತಳ.
ಕುಂತ ಬಿಟ್ಟಾರ ಎಲ್ಲಾರು, ಕುಂತ ಬಿಟ್ರ ಈಗ ತಿನ್ನಾಕ.
ಕುಂತ ಬಿಟ್ರೆ ಈಗ ವೇಟ್ ಮಾಡಾತ್ತಾರ. ವೇಟ್ ಆರಿಫಾ ವೇಟ್ ಮಾಡಾಕತ್ತಾರ ಈಗ.
ಹಾಂ, ಯಾರು ವೇಟ್ ಮಾಡಾರ?
ತಮನ್ನ ಕೊಡ್ರಿ ತಮನ್ನ.
ಸುಲ್ತಾನರ ವೇಟ್.
ತಮನ್ನ, ಯಾಸ್ಮೀನ್.
ಏ ತಮನ್ನ, ಕೆಲಸ ಮಾಡಲ್ಲ ತಮ್ಮನ್ನ, ತಿನ್ನಾಕತ್ತೇನ?
ತಮನ್ನ ತಿನ್ನಕಟ್ಟ ಅಲ್ಲ, ಮಾಡ ಮಾಡ್ತಾಳ ಕೆಲಸ ಪಾಪ.
ಮಾಡ್ ತಮನ್ನ.
ಹ್ಞೂ
ಈಗ ಮತ್ತೇನೀಗ?
ಈಗ ಪಪ್ಪು ಇದು ಇದ್ರ ಮೇಲೆ ಇದು ಹಾಕೋಬೇಕು ನೋಡಿ.
ಹ್ಞೂ
ಈಗ ನಾವೇನು ಜಲ್ಲಿ ಮಾಡ್ಕೊಂಡಿದ್ವಲ್ಲ ಇದ್ರದ ಇದು.
ಹ್ಞೂ ಹ್ಞೂ ಅದನ್ನ ಹಾಕೋಬಿಡಾಕತ್ತೇನ ಈಗ. ಮಸ್ತ್ ಆತಲ್ಲ ರೀಪ ನಮ್ಮದು ಕೇಕ್,
ಮಾಡತ್ತಿದ್ ಯಾರು ಒಂದ್ ಪುಪ್ಪು.
ಮಸ್ತ್ ಆತ್ ನೋಡು.
ಅರಿ ಪಾಪ.
ಅರಿಪ ಮಸ್ತ್ ಮಾಡಾಕತ್ತಿ ಬಿಡು.
ಹ್ಞೂ ನೀ ಆಗಲಿಂತ ಇದು ಡೈಲಾಗ್ ಹೇಳಾತಿ ಪಪ್ಪು.
ಬೇಕ್ರಿಯಾಗಿಂದ ಆದಂಗೆ ಆತೈತೆ ನೋಡಿ ನಮ್ಮದು ಕೇಕ್.
ಇನ್ನ ಕಲಿಬೇಕು ಪಪ್ಪು, ಬ್ರೇಕಾಗ ಬೇಕರಿಯಾಗಿಂದ ಆಗ ಆಗಿಲ್ಲ ಆಗಲ್ಲ ನಿಮ್ದು ಇನ್ನ.
ಇರ್ಲಿ ಇಲ್ರಿ, ನಮ್ಗೆ ಎಷ್ಟು ಆಕೈತಿ ಸಾಧ್ಯ ಅಷ್ಟು ಮಾಡಾಕತ್ತೀವಲ್ಲ ನಾವು ನಮ್ಮ ಫ್ರೆಂಡ್ಸಿಗೆ ತೋರ್ಸಾಕ.
ಹ್ಞೂ ಹ್ಞೂ ಮತ್ತು ಇದ್ರ ಮೇಲೆ ಹೂ ಇದು ಮಾಡ್ಬೇಕು ಪಪ್ಪು.
ಅರಿಪ ಮತ್ತೇನೀಗ ಮಾಡ್ಕೋಬೇಕಾ?
ಹ್ಞೂ ಸಾಕು ಸನಪ್ಪ.
ಮಾಡ್ರಿ ಮಾಡ್ರಿ.
ಅಯ್ಯಯ್ಯೋ.
ಮಮ್ಮ ಮಮ್ಮ, ಏನು देखो देखो.
ಹ್ಞೂ
ಅರಿಪ ಮತ್ತೇನಿದೆ?
ಇದು ಚೆರ್ರಿ ಪಪ್ಪು.
ಚರಿ ಏನಿದೆ?
ಹ್ಞೂ
ಹಾಂ
ಉಪ್ಪು ಉಪ್ಪು ಜೋರಂಗಂದ್ ಬಿಡು.
ಹ್ಞೂ ಹ್ಞೂ
Happy new year, happy new year ಇವತ್ತ.
ಮಸ್ತ್ ಆತ್ ನೋಡಿ ನಮ್ಮದು. Happy new year. ಹ್ಞೂ
ಹ್ಞೂ
ಇದೇನೀಗ ಮತ್ತೆ
ಹೊಸ ವರ್ಷದ ಪಪ್ಪು.
ಎರಡ್ ಸಾವಿರದ ಇಪ್ಪತ್ತೈದು
ಹೊಸ ವರ್ಷದನ ಇದು?
ಹೊಸ ವರ್ಷ ಬಂತಲ್ಲ ಎರಡು ಸಾವಿರದ ಇಪ್ಪತ್ತೈದು.
ಬರಾಕತ್ತೈತಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಟಾಟಾ ಬಾಬಾ ಹೇಳೋದೀಗ.
ಹ್ಞೂ ಹ್ಞೂ
ವಾವ್.
Happy new year.
हमें क्या देंगे?
हम्म ये ऐसा कर क्या?
कट करो.
तू तेरी बेटी तुम्हारी
ಪಕಡೋ ನಕೋ.
Wish happy new year.
ಏ ಹ್ಯಾಪಿ Birthday ಕರೋರಿ.
ಹಾ.
Happy birthday to you.
Happy birthday. Hmm.
Happy birthday to you, Puppu. Happy birthday.
ಏ ಪಪ್ಪು ನೀ
ತವನ ಕೇಕ್ ಇಲ್ಲ. ವಾ ಶಕತ.
ನಜ್ಮಾ.
ತಿನ್ನ ಏ ಹಾಗೆ ಮಾಡತ್ತಿ. ನಾನು
ಯಾರಿಪ್ಪ?
देखियो ले वो ला।
ಎಷ್ಟು ಜನ ತೋದ್ರ.
ಹ್ಮ್.
ಹಾ, ಮೇಲೆ.
ಅದಕ್ಕೆ ಅದಕ್ಕೆ
ತಡಿ ಫಸ್ಟ್ ನಂಗೆ ತಿನ್ನಿಸ್ತೀನಿ.
ಬ್ಯಾಡ ಸಾನಿಯಾ, ಬೇಡ ಬೇಡ, ನಜ್ಮಾ ನನಗೆ ಕೊಟ್ಟ ತಗೋ.
कब तक
ಹಾ.
ಬೇಡ ಸಾನಿಯಾ.
बाद में भी पीस से मिलता बड़ा सा नहीं।
ಹ್ಮ್.
Laddu.
Super ಅನ್ನ.
ಕೇಳು.
Laddu day.
मुंह तुर्की क्या?
Sania, ನೋಡಿದಿ ನಮ್ದ ಇದು ನ್ಯೂ ಇಯರ್ ಪಾರ್ಟಿ?
ಏನ್ ಪುಪ್ಪು? ಹಾ, ಕೇಕ್
ಮಮ್ಮಿ,
ಹಾ,
ಮಸ್ತ್ ಆಗೈತಿ.
ಸಲೀಮ್ ಅಣ್ಣ, ಸಲೀಮ್.
ಸಲೀಂ ನೋಡ, ನಮಗ್ ವಿಶ್ ಮಾಡಕ್ ಬಂದಾನವ.
Happy new year.
Thank you Salim, thank you.
Salim, ಹೆಂಗಾಗಿತ್ತು cake manchurian ಎಲ್ಲ?
ಏಕ್ ನಂಬರ್ ಆಗಿತ್ತು.
ಏಕ್ ನಂಬರ್.
ಚಲೋ ಆಗಿತ್ತು.